ನಮಸ್ಕಾರ, ನನ್ನ ಹೆಸರು ಚಿರಲಿಂಗ ಆಚಾರಿ. ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರು ಈ ಕಾರ್ಯಕ್ರಮವನ್ನು ತಿಳಿಸಿ, ಈ ನಮ್ಮ ಯೂಟ್ಯೂಬ್ ಚಾನಲ್ನ ಬೇಗ ಬೇಗವಾಗಿ ಬೆಳೆಸಿ ಅಂತ ಹೇಳುತ್ತಾ, ಇವತ್ತ ವಿಡಿಯೋ ಮಾಡುವ ಕಾರಣವೇನಪ್ಪ ಅಂತಂದರೆ, ಆ ಜಗನ್ಮಾತೆ ಶ್ರೀ ಕಾಳಿಕಾ ದೇವಿ ನಮಸ್ಕರಿಸುತ್ತಾ, ಆ ಜಗನ್ಮಾತೆ ಆದಿಶಕ್ತಿ, ಇಡೀ ಜಗತ್ತಿಗೆ ಶಕ್ತಿಯಾಗಿರುವ ಆ ಕಾಳಿಕಾ ಮಾತೆಗೆ ನಮಸ್ಕರಿಸುತ್ತಾ, ಇವತ್ತಿನ ವಿಶೇಷತೆ ಏನಪ್ಪ ಅಂದರೆ ಶತ್ರು ವಶೀಕರಣ ತಾಯ್ತ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅದೇ ರೀತಿ ಅಮ್ಮನವ್ರಿಗೆ ನಿಂಬೆಕಾಯಿ ಬಲಿ ಕೊಡಬೇಕು, ಒಂದು ಮಂಗಳಾರತಿಯನ್ನು ಮಾಡಬೇಕು, ಆಮೇಲೆ ಒಂದು ಕೆಂಪು ಕಲರ್ ಊದಿನ ಕಡ್ಡಿ ಅಂದರೆ ರಕ್ತ ಚಂದನ ಊದಿನ ಕಡ್ಡಿಯನ್ನು ಹಚ್ಚಬೇಕು. ಹಚ್ಚುತ್ತಾ ಇವತ್ತಿನ ವಿಡಿಯೋ ಟಾಪಿಕ್ ಏನಪ್ಪ ಅಂದರೆ ಶತ್ರು ವಶೀಕರಣದ ತಾಯ್ತ ಮಾಡೋದಪ್ಪ. ತಾಯ್ತ ಹೇಗೆ ಮಾಡೋದಪ್ಪ ಅಂತಂದರೆ, ಇದು ಶತ್ರು ವಶೀಕರಣ ತಾಯ್ತಕ್ಕೆ ಬರೆದಿದ್ದೀವಿ. ಇದು ಶತ್ರು ವಶೀಕರಣ ತಾಯ್ತಕ್ಕೆ ತುಂಬಬೇಕು. ಇದನ್ನು ಶತ್ರು ವಶೀಕರಣ ತಾಯ್ತಕ್ಕೆ ತುಂಬಬೇಕು. ಇದನ್ನು ತಗಡ ಬರೆದು ಶತ್ರು ವಶೀಕರಣ ತಾಯ್ತಕ್ಕೆ ತುಂಬಬೇಕು. ಇದನ್ನು ಶತ್ರು ವಶೀಕರಣ ತಾಯ್ತಕ್ಕೆ ತುಂಬಬೇಕು. ಇದೇನಾದ ಆ ಶತ್ರುನ ಹೆಸರು ನಡುವಲ್ಲಿ ಬರೆದು ಕ್ಲೇಸಿ ಅವ್ರನ್ನ ಕಟ್ಟಿ ಹಾಕ್ಬೇಕು. ಕಟ್ಟಿ ಹಾಕ್ಬಿಟ್ಟು ಇದರೊಳಗಡೆ ತುಂಬಬೇಕು. ಆದರೆ ಶತ್ರುನಾಟ ನಮ್ಮಿಂದ ನಡೆಯೋದಿಲ್ಲ. ಈ ಥರ ಕಟ್ಟಿದರೆ ಶತ್ರುನಾಟ ಇದರೊಳಗಡೆ ಹೆಸರು ಬರೆದು ಹಾಕಿ ನಡೆಯೋದಿಲ್ಲ. ಆದರೆ ಇದಕ್ಕೆ ಆದ ಮಂತ್ರಗಳಿವೆ. ಪ್ರತಿಯೊಂದು ಬರಿಬೇಕಂದ್ರೂ ಒಂದೊಂದು ಶತ್ರು ವಶೀಕರಣ ತಾಯ್ತ ಮಾಡ್ಬೇಕಂದ್ರೂ ಅದಕ್ಕೊಂದೊಂದು ಮಂತ್ರಗಳಿವೆ ಅಂತ ತಿಳಿಸುತ್ತಾ, ಈ ಶತ್ರುನ ವಶೀಕರಣದ ಇನ್ನೊಂದು ಯಂತ್ರ ಇದು. ಈ ಯಂತ್ರ ಬರೆದ್ಬಿಟ್ಟು ಒಂದು ಗ್ಲಾಸ್ ನೀರಿನಲ್ಲಿ ಯಂತ್ರ ನೀರಿನೊಳಗಡೆ ಹಾಕಿಬಿಟ್ರೆ ಶತ್ರುನಾಟ ನಮ್ಮ ಹತ್ರ ನಡೆಯಲ್ಲ. ಯಾರು ಈ ಕೊಳ್ಳಗಿ ತಾಯ್ತ ಇರ್ತದೋ ಅವ್ರ ಎದುರಿಗೆ ಅವ್ರ ಆಟ ಏನು ನಡೆಯೋದಿಲ್ಲ, ಅವ್ರು ಏನು ಮಾತಾಡೋಕ್ಕಾಗಲ್ಲ. ಇದೊಂದು ಯಂತ್ರ ಬರುತ್ತೆ. ಇದು ರುದ್ರಭೂಮಿಯಲ್ಲಿ ಹೋಗಿ 3 ದಿನ ಪೂಜೆ ಮಾಡಿಬಿಟ್ಟು ಹೋಗೇಸಿ ಹೂತಾಕಿ ಬಂದರೆ ಶತ್ರು ನಿಮ್ಮ ತಂಟೆಗೆ ಬರಲ್ಲ. ಯಾಕಪ್ಪ ಅವ್ನ ತಂಟೆಗೆ ಹೋಗೋದು, ಅವನಂದ್ರೆ ಬೇಡ ಅಂತ ಅನಿಸ್ಬಿಡ್ತತೆ. ಆ ಥರ ಇದು ರುದ್ರಭೂಮಿಯಾಗ ಉಣ ಒಂದು ಯಂತ್ರ. ಈ ಅವರು ಶತ್ರುನ ಹೆಸರು ಬರೆದು ಇದರದೊಂದು ಮಂತ್ರ ಇದೆ. ಆ ಮಂತ್ರ ಹೇಳ್ಬಿಟ್ಟು ಒಯ್ದು ಹೇಳ್ಬಿಟ್ಟು 3 ದಿನ ಪೂಜೆ ಮಾಡಿ 4ನೇ ದಿನ ರುದ್ರಭೂಮಿ ಅಂದರೆ ಸುಡಗಡೆಗೆ ಹೋಗಿ ಊತ ಹಾಕ್ಬಿಟ್ರೆ ಯಾವ ಶತ್ರಾಟನೂ ನಮ್ಮ ಹತ್ರ ನಡೆಯೋದಿಲ್ಲ ಅಂತ ತಿಳಿಸುತ್ತಾ, ಇದೇನೈತೆ ಈ ಯಂತ್ರ, ಯಾರು ಪ್ರತಿಯೊಬ್ಬ ಗಂಡ ಹೋಗಿ ಇನ್ನೊಬ್ರು ಕೂಡ ಇನ್ನೊಂದು ಹೆಣ್ಮಗಳು ಕೂಡ ಅಫೇರ್ ಐತಂತ ಗೊತ್ತಾದರೆ ಈ ಯಂತ್ರವನ್ನು ದಿನಾ ಒಂದು ಸುಟ್ಗಂತ 41 ಯಂತ್ರವನ್ನು ದಿನಾ ಒಂದು ಸುಟ್ಗಂತ ಹೋದ್ರೆ, ಇಲ್ಲ 21 ಯಂತ್ರವನ್ನು ದಿನಾ ಒಂದು ಅವ್ರ ಹೆಸರು ಹೇಳಿಕೆ ಅವರಿಬ್ಬರು ಅಫೇರ್ ಬಿಡ್ಬೇಕಂತ ಹೇಳಿ ಈ ಯಂತ್ರ ದಿನಾ ಒಂದು ಸುಟ್ಗಂತ ಹೋಗ್ಬಿಟ್ರೆ ಆ ಅಫೇರ್ ಬಿಟ್ಬಿಡ್ತಾನೆ ಗಂಡ. ಅದೇ ಹೆಂಡ್ತಿನೂ ಯಾರಿಗೂ ಅಫೇರ್ ಇತ್ತಂದ್ರೆ ಈ ಥರ ಯಂತ್ರ ಮಾಡಿ ಅವ್ರ ಹೆಸರು ಬರೆದು, ಇಲ್ಲಿ ಹೆಸರು ಅವ್ರು ಕಾಣಬಾರ್ದು ಅಂತ ಪೆನ್ ಅಡ್ಡ ಇಟ್ಟಿದ್ದೀನಿ. ಯಾಕಂದ್ರೆ ಇನ್ನೊಬ್ರದ್ದು ಒಂದು ಇದು ಇರ್ತದಲ್ಲ, ಅವ್ರ ಹೆಸರು ತೋರಿಸ್ಬಾರ್ದು. ಹಂಗಾಗಿ ಪೆನ್ ಅಡ್ಡ ಇಟ್ಟಿದ್ದೀನಿ. ಅಲ್ಲಿ ಅವ್ರ ಹೆಸರು ಬರೆದು ಬಿಟ್ಟು ಅವರು ನನ್ನ ಗಂಡ ಇನ್ನೊಬ್ಬಕಿನ ಜೊತೆ ಆನ ಎಟತ್ತಿದ್ರೆ ಅವ್ರನ್ನ ಬಿಟ್ಬಿಡ್ಬೇಕು, ಆಕಿನ ಜೊತೆ ಅಫೇರ್ ಬಿಡ್ಬೇಕಂತಂದ್ರೆ ಈ ಯಂತ್ರ ಬರೆದು ಕೊಡ್ತೀವಿ. ಈ ಯಂತ್ರ ಹೋಗ್ಬಿಟ್ಟು ಸುಟ್ಬಿಟ್ರೆ ಅಫೇರ್ ಬಿಟ್ಬಿಡ್ತಾರೆ. ಮತ್ತೆ ಅದಕ್ಕೆ ಇಷ್ಟು ನಮ್ಮನೆ ಗಿಡಮೂಲಿಕೆಗಳು ಹಾಕ್ಬೇಕು. ಗಿಡಮೂಲಿಕೆಗಳು ಹಾಕ್ಬೇಕಾಯ್ತು ಒಳಗಡೆ. ಇದು ಕಸ್ತೂರಿ, ಕಸ್ತೂರಿ, ಇದು ಕಸ್ತೂರಿ ಅಂತ, ಇದು ಚಿಗರೆ ಹೊಟ್ಟೆಗಿರ್ತದೆ, ಇದನ್ನ ಹಾಕ್ಬೇಕು. ಇದು ಬೋರ್ಜೆ ಅಂತ ಆಕಳ ಹೊಟ್ಟೆಗಿರ್ತದೆ, ಇದನ್ನ ಹಾಕ್ಬೇಕು. ಇವೆಲ್ಲ ಹಾಕಿದ್ರೆ ಮಾತ್ರ ಕೆಲಸ ಆಗುತ್ತದೆ ಅಂತ ತಿಳಿಸುತ್ತಾ, ಎರಡು ಕೆಂಪು ಗುಲ್ಗುಂಜಿ ಹಾಕ್ಬೇಕು, ಎರಡು ಬಿಳಿ ಗುಲ್ಗುಂಜಿ ಹಾಕ್ಬೇಕು. ಇಷ್ಟೆಲ್ಲ ಶತ್ರು ವಶೀಕರಣ ಯಂತ್ರಗಳನ್ನು ಬರೆದು ಬಿಟ್ಟು ತಾಯ್ತ ಒಳಗಡೆ ತುಂಬಿದ್ರೆ ಮಾತ್ರನೇ ಕೆಲಸ ಆಗುತ್ತದೆ ಅಂತ ತಿಳಿಸುತ್ತಾ, ಈ ತರ ತಾಯ್ತ ಬರುತ್ತವೆ. ಈ ತರ ತಾಯ್ತದೊಳಗಡೆ ಇದನ್ನ ಹಾಕ್ಬಿಟ್ಟು ಪ್ಯಾಕ್ ಮಾಡಿ ಕೊಟ್ಬಿಟ್ರೆ ಅವರಿಗೆ ಶತ್ರುಗಳ ಕಾಟ ನಿವಾರಣೆ ಆಗ್ತದೆ, ಶತ್ರು ತಂಟೆಗೆ ಬರೋದಿಲ್ಲ ಅಂತ ತಿಳಿಸುತ್ತಾ, ಶತ್ರು ವಶೀಕರಣ ತಾಯ್ತ ಈ ತರ ಮಾಡ್ಬೇಕು. ಈ ತರ ನಾವು ಇನ್ನೊಬ್ರು ಕೂಡ ಜಗಳ ಆಡಿ ಗುದ್ದಾಡೋ ಬದಲು ಅವರು ಈ ತರ ತಾಯ್ತಗಳು ಮಾಡ್ಕೊಂಡು ನಮ್ಮ ಹತ್ರ ಇಟ್ಕೊಂಡ್ಬಿಟ್ರೆ ಯಾವ ಶತ್ರುಗಳ ಆಟ ನಡೆಯಲ್ಲ, ಅವ್ರು ನಮ್ಮ ತಂಟೆಗೆ ಬರೋದಿಲ್ಲ ಅಂತ ತಿಳಿಸುತ್ತಾ, ಈ ಶತ್ರು ವಶೀಕರಣ ತಾಯ್ತ ಈ ತರ ಮಾಡ್ಬೇಕಂತ ತಿಳ್ಸಕತ್ತಿದ್ದೀನಿ.
ಗುಂಡಿಗೆಲಿ ಯಾವ ನಂಜು ಇಲ್ಲ, ನಂಬಿದರೆ ಎಂದು ನರಕ ಇಲ್ಲ. ನೀ ದ್ಯಾವ್ರು ಕಾಣೋ ಭಜರಂಗಿ, ಮಗು ಮನಸ್ಸು ನಿಂದು ಮದರಂಗಿ. ನೋಯಿಸೋರ್ಗೆ ಶಿಕ್ಷೆ, ನೋವುಂಡೋರಿಗೆ ರಕ್ಷೆ, ಮಾನ ಪ್ರಾಣ ದಾನ ಜ್ಞಾನ ಎಲ್ಲ ಇವನ ವರದಾನ. ರೇ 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 ಭಜರಂಗಿ.
ಬಡವ ರೈತರ ಬಾಳಿಗೆ ಉಸಿರಾದ ಪುಣ್ಯಾತ್ಮನು ಇವನು.
Download ShareChat.
ಬೇಡಿದವರಿಗೆ ಬೇಡಿದ್ದು ನೀಡಿದ ಪವಾಡ ಪುರುಷನು. ಬಡವ ರೈತರ ಬಾಳಿಗೆ.
ಗುರುವಿನ ಗುಲಾಮನಾಗುವ ತನಕ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ.
ಅನಂತ ಶಿವ.
ಗುರುವಿನ ಗುಲಾ.